ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂ ಶಸುಮರ್ದಿತಾಂಗಂ ರಕ್ಷೋವಿದಾರ್ಯವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರ್ಧಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೋ ವಾದಿರಾಜ ಶ್ರೀಪಾದೋಭೀಷ್ಟದಃ ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀಗುರುಭ್ಯೋ ನಮಃ. ರಕ್ಷನ್ ಕ್ಷೋಣೀಂ ಸಮೃದ್ಧಾಂ ನುತವುತ ಮುನಿಭಿರ್ಮಾನಯನ್ ವಾಯುಸೂನುಂ ಪ್ರೇಷ್ಯಾದಿತ್ಯಾತ್ಮಜಾದಿನ್ ವ್ಯತನುತ ಭರತಂ ಯೌವರಾಜ್ಯೇನು ಮಾನ್ಯ ಕಾರ್ಯೇ ಸೌಮಿತ್ರಿಮಾರ್ತಶ್ವಗಜಿತ ಕೃತರ ಕೃತರಘ್ನೋತೋ ಕೃತರಘ್ನೋತ ಶತ್ರುಘ್ನತೋ ಯೋ ಹತ್ವಾ ಸೌ ದುಷ್ಟಶೂದ್ರಂ ದ್ವಿಜಸುತ ಗುವ ದ್ವಿಜಸುತ ಗುವವೇತ್ ಕುಂಭಚಾನ್ ಮಾಲಭಾರೀ. ರಕ್ಷನ್ ಕ್ಷೋಣೀಂ ಸಮೃದ್ಧಾಂ ಎಂಬುದರಿಂದ ರಾಘವೇಂದ್ರ ಗುರು ಸಾರ್ವಭೌಮರು ರಾಮಚಾರಿತ್ರ್ಯ ಮಂಜರಿಗೆ ಹತ್ತನೇ ಶ್ಲೋಕವನ್ನು ತಿಳಿಸಿಕೊಡ್ತಕ್ಕಂತಹವರಾಗಿದ್ದಾರೆ. ಸಮೃದ್ಧವಾಗಿರತಕ್ಕಂತಹ ಆ ಭೂಮಿ ರಾಮರಾಜ್ಯ ಅಂತಂದರೆ ಅಲ್ಲಿ ವಿಧವೆಯರಿರಲಿಲ್ಲ, ವಿಧುರರಿರಲಿಲ್ಲ, ಅಲ್ಪಾಯುಷುಗಳಿರಲಿಲ್ಲ, ದುಃಖವಿರಲಿಲ್ಲ, ಯಾರಿಗೂ ಈ ತಂಥ ಒಂದು ತೊಂದರೆ ಆಯಿತು ಅಂತನ್ನುವ ಪ್ರಶ್ನೆಯೇ ಇಲ್ಲ ಅಲ್ಲಿ. ರಾಮರಾಜ್ಯ ಅಂದರೆ ಅಷ್ಟು ಅದ್ಭುತ ಸಮೃದ್ಧವಾಗಿರತಕ್ಕಂಥದ್ದು. ಆದ್ದರಿಂದ ರಕ್ಷನ್ ಕ್ಷೋಣೀಂ ಸಮೃದ್ಧಾಂ ನುತವುತ ಮುನಿಭಿರ್ಮಾನಯನ್ ವಾಯುಸೂನುಂ. ಆಮೇಲೆ ಏನಾಯಿತು? ಅಗಸ್ತ್ಯ ಮುನಿಗಳಿಂದ, ಅಗಸ್ತ್ಯರೇ ಮೊದಲಾಗಿರ್ತಕ್ಕಂತಹ ಮುನಿಗಳಿಂದ ಸ್ತುತ್ಯರಾಗಿರ್ತಕ್ಕಂತಹ ಹನುಮಂತ ದೇವರಿಗೆ ಅನುಗ್ರಹವನ್ನು ಮಾಡಬೇಕು ಅಂತ ಸ್ವಕಂಠಮಾಲಾಂ ದತ್ವ, ತಾನು ಹಾಕಿಕೊಂಡಿರ್ತಕ್ಕಂಥ ಮಾಲೆಯನ್ನು ಯಾರಿಗೆ ಕೊಡ್ತೀಯ ಸೀತಾ ಅಂತ ಕೇಳಿದಾಗ ಸೀತಾಮ್ಮನವರು ಹನುಮಂತ ದೇವರಿಗೆ ಕೊರಳಿಗೆ ಹಾಕ್ತಕ್ಕವರಾದರು. ಯಾಕೆ ಅಂತಂದರೆ ಹನುಮಂತ ದೇವರು ಮಾಡಿದ ಕಾರ್ಯ ಇದೆಯಲ್ಲ, ಅದು ಅನನ್ಯವಾದದ್ದು, ಯಾರಿಂದಲೂ ಅಂತಹ ಕಾರ್ಯವನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲ. ಸೀತಾಮ್ಮನವರಿಗೆ ಸಂದೇಶವನ್ನು ಮುಟ್ಟಿಸಿದ್ದಾಗಲಿ, ಸೀತಾಮ್ಮನವರ ಸಂದೇಶವನ್ನು ರಾಮದೇವರಿಗೆ ಮುಟ್ಟಿಸಿದ್ದಾಗಲಿ, ಲಂಕೆಯನ್ನು ಸುಟ್ಟು ಬಂದಿದ್ದಾಗಲಿ, ರಾವಣನಿಗೆ ಗುದ್ದಿದ್ದಾಗಲಿ, ರಾವಣನನ್ನು ಸ್ವಾಭಾವಿಕ ಬಲದಿಂದ ಗೆಲ್ಲತಕ್ಕಂತಹ ಸಾಮರ್ಥ್ಯ ಆಗಲಿ, ಅದು ಹನುಮಂತ ದೇವರಿಗೆ ಮಾತ್ರ ಅಂತ ರಾಮದೇವರೇ ಹೇಳ್ತಾರೆ. ಮುಂಚೆ ರಾಮದೇವರು ವಾಲಿ, ಕಾರ್ತವೀರ್ಯಾರ್ಜುನ ಇದೇ ಮೊದಲಾದವರು ಅವರು ವರಬಲದಿಂದ ಗೆದ್ದರೆ ಹೊರತು ಸ್ವಾಭಾವಿಕವಾಗಿ ರಾವಣನನ್ನು ಗೆಲ್ಲಲಿಲ್ಲ. ಸ್ವಾಭಾವಿಕವಾಗಿ ರಾವಣನನ್ನು ಗೆಲ್ಲಬೇಕು ಅಂದ್ರೆ ಅದು ಹನುಮಂತನಿಂದ ಮಾತ್ರ ಸಾಧ್ಯ ಅಂತ ರಾಮದೇವರು ಹೇಳ್ತಾರೆ. ಆದ್ದರಿಂದ ಆ ಹನುಮಂತನ ಮೇಲೆ ಬಹಳ ಪ್ರೀತಿ ರಾಮದೇವರಿಗೆ. ಯಾಕೆ? ಬ್ರಹ್ಮ ಪದವಿಗೆ ಬರ್ತಕ್ಕಂತಹವನು. ಆದ್ದರಿಂದ ರುಜುದೇವತೆಗಳಾದ್ದರಿಂದ ಸಹಭೋಗವನ್ನೇ ಕೊಡತಕ್ಕವನಾದ ಅಂತ. ಸಹಭೋಗ ಅಂತಂದ್ರೆ ಏನು ಅಂತನ್ನುವುದು ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಸಕಲ ಸಾತ್ವಿಕ ಜೀವರಾಶಿಗಳ ಒಂದು ಪುಣ್ಯದ ಪರಿಪಾಕ ಅಂತನ್ನತಕ್ಕಂಥದ್ದೇನಿದೆ ಅದರ ಪೂರ್ಣ ಅಧಿಕಾರ ಭಗವಂತನಿಗೆ ಇದೆ. ಆ ಭಗವಂತನ ನಂತರದಲ್ಲಿ ಅದರ ಜೊತೆಗೆ ಆ ಭಗವಂತ ತನ್ನ ಸ್ವಾಖ್ಯರಸವನ್ನು ಸ್ವೀಕಾರ ಮಾಡಿ ಬ್ರಹ್ಮದೇವರಿಗೂ ಅದನ್ನು ಉಣಿಸ್ತಕ್ಕಂಥವನಾಗತಾನೆ ಅಂತನ್ನುವ ಮಾತುಗಳನ್ನು ಸಹಭೋಗ ಸಹಭೋಗ ಅಂತ ಕರೀತಾರೆ. ಅಂತಹ ವಾಯುದೇವರು ಆ ಬ್ರಹ್ಮ ಪದವಿಗೆ ಬರುವವಾದ ಬರುವವರಾದ್ದರಿಂದ ಆ ಸಹಭೋಗವನ್ನು ಕೊಡತಕ್ಕವನಾದ ಅಂತ ಹೇಳ್ತಾ ತಮ್ಮ ಆಲಿಂಗ್ಯ ಅನ್ನುವ ಮಾತುಗಳಿಂದ ಸಹಭೋಗವನ್ನು ಕೊಟ್ಟ. ಮತ್ತು ಸುಗ್ರೀವಾದಿನ್, ಸುಗ್ರೀವನೇ ಮೊದಲಾಗಿರ್ತಕ್ಕಂಥವ್ರಿಗೆ ಏನು ಮಾಡಿದ? ಅವರಿಗೆ ಅನುಗ್ರಹವನ್ನು ಮಾಡ್ತಾ ಪ್ರೇಷ್ಯಾದಿತ್ಯಾತ್ಮಜಾದೀನ್ ಅನ್ನುವ ಮಾತಿನಿಂದ ಅವರವರ ಪಟ್ಟಣ ಕೊಟ್ಟು ಕಳಿಸ್ತಕ್ಕಂಥವನಾಗಿ ವ್ಯತನುತ ಭರತಂ ಯೌವರಾಜ್ಯೇನು ಮಾನ್ಯ, ಭರತ ಚಕ್ರವರ್ತಿಯನ್ನ ಯುವರಾಜ ಪಟ್ಟಾಭಿಷೇಕವನ್ನು ಮಾಡತಕ್ಕವನಾದ. ವಾಸ್ತವಿಕವಾಗಿ ಲಕ್ಷ್ಮಣನನ್ನು ಕೇಳ್ತಾನೆ. ಲಕ್ಷ್ಮಣ ಅಂತಾನೆ, ಭಗವಂತ ನಿನ್ನ ಪಾದ ಸೇವೆ ಮಾತ್ರ ನನಗೆ ಸಾಕು, ಬೇರೆ ಏನೂ ಬೇಡ ನನಗೆ, ಪದವಿ ಗಿದವಿ ಯಾವ ಆಸೆಯೂ ನನಗಿಲ್ಲ ಅಂತ ಅಷ್ಟು ಭಕ್ತಿ ಲಕ್ಷ್ಮಣನಿಗೆ. ಅದಕ್ಕೆ ಭರತನಿಗೆ ಯುವರಾಜ ಪಟ್ಟಾಭಿಷೇಕವನ್ನು ಮಾಡ್ತಾನೆ. ತದನಂತರದಲ್ಲಿ ಕಾರ್ಯೇ ಸೌಮಿತ್ರಿಮಾರ್ತ, ಅಲ್ಲೇನಾಯಿತು, ಒಂದು ರಾಜ್ಯದ ಸಮಗ್ರವಾಗಿರತಕ್ಕಂತಹ ಆಗುಹೋಗುಗಳನ್ನು ನೋಡಿಕೊಳ್ಳುವ ಸಾಮರ್ಥ್ಯ ಅದು ಲಕ್ಷ್ಮಣನಿಗೆ ಅಂತ ಲಕ್ಷ್ಮಣನಿಗೆ ಆ ದೊಡ್ಡ ಜವಾಬ್ದಾರಿಯನ್ನು ಕೊಡ್ತಾನೆ. ಇದು ಸಂಗ್ರಹ ರಾಮಾಯಣ, ರಾಮಚಾರಿತ್ರ ಮಂಜರಿ ಸಂಗ್ರಹ ರಾಮಾಯಣದ ಒಂದು ಸಂಗ್ರಹ. ಆದ್ದರಿಂದ ಆ ಸಂಗ್ರಹ ರಾಮಾಯಣದಲ್ಲಿ ಇದೇ ಮಾತುಗಳು ಬರ್ತದೆ, ಲಕ್ಷ್ಮಣನಿಗಂತಹ ಜವಾಬ್ದಾರಿಯನ್ನು ಕೊಟ್ಟ ಅಂತ. ಏನು ಮಾಡಿದ ಲಕ್ಷ್ಮಣ ಅಂತನ್ನುವುದನ್ನು ಒಂದು ಶ್ಲೋಕದಲ್ಲಿ ನಾರಾಯಣ ಪಂಡಿತರು ಅದನ್ನು ಸಂಗ್ರಹ ಮಾಡ್ತಾರೆ. ಆ ಶ್ಲೋಕದ ವಿವರಣೆಯನ್ನು ನೋಡೋಣ. ಒಂದರಿಂದ ಎರಡನ್ನ ಆ ನಿಶ್ಚಯ ಮಾಡತಕ್ಕಂಥವನಾದ ಯಾರು? ಲಕ್ಷ್ಮಣ. ಏಕಯ ದ್ವೌ ವಿನಿಶ್ಚಿತ್ಯ ಅಂತ. ಅದು ಮಹಾಭಾರತ ಶ್ಲೋಕದ ಒಂದು ಪ್ರೇರಿತವಾಗಿ, ಮಹಾಭಾರತ ಶ್ಲೋಕದಿಂದ ಪ್ರೇರಿತವಾಗಿ ಬರೆದಿರ್ತಕ್ಕಂತಹ ಶ್ಲೋಕ ನಾರಾಯಣ ಪಂಡಿತರು. ಏಕಯ ದ್ವೌ ವಿನಿಶ್ಚಿತ್ಯ, ಲಕ್ಷ್ಮಣ ಒಂದರಿಂದ ಎರಡನ್ನ ನಿಶ್ಚಯ ಮಾಡತಕ್ಕಂಥವನಾದರಂತೆ. ತಿಸೃಭಿಹಿ ಪಂಚಸಾಧಯನ್, ಮೂರರಿಂದ ಐದನ್ನು ಸಾಧಿಸ್ತಕ್ಕಂಥವನಾಗಿದ್ದ. ಏನಿದು ಒಗಟು? ಅದು ನಾರಾಯಣ ಪಂಡಿತರು ಹೀಗೆ ಮಾಡಿದ್ದನ್ನು ವಿಶ್ವಪತಿ ತೀರ್ಥರು ವ್ಯಾಖ್ಯಾನ ಮಾಡ್ತಾರೆ. ಏಕಯ ಅಂತಂದರೆ ಪ್ರಧಾನವಾದ ಒಂದು ಬುದ್ಧಿಯಿಂದ ಲಕ್ಷ್ಮಣ ಏನು ಮಾಡ್ತಾ ಇದ್ದ? ದ್ವೌ ವಿನಿಶ್ಚಿತ್ಯ, ಎರಡು ಧರ್ಮ ಮತ್ತು ಅಧರ್ಮಗಳನ್ನು ನಿಶ್ಚಯಿಸ್ತಕ್ಕಂತಹವನಾಗಿ. ತಿಸೃಭಿಹಿ ಅಂತಂದರೆ ಉಸ್ ಉತ್ಸಾಹ ಶಕ್ತಿ ಮೊದಲನೇ ಇದ್ದು, ಎರಡನೇ ಇದ್ದು ಮಂತ್ರಶಕ್ತಿ, ಮೂರನೇ ಇದ್ದು ಪ್ರಭುಶಕ್ತಿ. ಈ ಮೂರು ಶಕ್ತಿಗಳಿಂದ ಪಂಚ ಸಾಧಯನ್, ಐದನ್ನು ಸಾಧಿಸ್ತಕ್ಕಂಥವನಾಗಿದ್ದ. ಯಾವುದು? ಕರ್ಮಾರಂಭವನ್ನು ಮಾಡತಕ್ಕಂತಹ, ಕರ್ಮಾರಂಭಕ್ಕೆ ಬೇಕಾಗಿರತಕ್ಕಂತಹ ಉಚಿತವಾದ ಉಪಾಯ, ಇದು ಮೊದಲನೆಯದ್ದು. ಎರಡನೆಯದ್ದು ಪುರುಷ ಸಂಪತ್ತು, ದ್ರವ್ಯ ಸಂಪತ್ತು, ಇದನ್ನು ಸಾಧನೆ ಮಾಡತಕ್ಕವನಾಗಿದ್ದ. ಯಾವುದರಿಂದ? ಉತ್ಸಾಹ ಶಕ್ತಿ, ಮಂತ್ರಶಕ್ತಿ, ಪ್ರಭುಶಕ್ತಿ, ಈ ಮೂರು ತಿಸೃಭಿಹಿ ಶಕ್ತಿಗಳಿಂದ ಲಕ್ಷ್ಮಣ ಏನು ಮಾಡ್ತಾ ಇದ್ದ? ಕರ್ಮಾರಂಭಕ್ಕೆ ಬೇಕಾಗಿರತಕ್ಕಂಥ ಉಚಿತವಾದ ಉಪಾಯ ಮೊದಲನೆಯದ್ದು. ಎರಡನೆಯದ್ದು ಪುರುಷ ಮತ್ತು ದ್ರವ್ಯ ಸಂಪತ್ತು, ಅದನ್ನು ಹೇಗೆ ಸಂಗ್ರಹ ಮಾಡಬೇಕು ಅಂತ ಅನ್ನೋದು, ಹೇಗೆ ಉತ್ಸಾಹ ಶಕ್ತಿಯಿಂದ ಮತ್ತು ಮಂತ್ರಶಕ್ತಿಯಿಂದ ಪ್ರಭುಶಕ್ತಿಯಿಂದ. ಮೂರನೆಯದ್ದು ವಿನಿಪಾತ ಮತ್ತು ಪ್ರತೀಕಾರ. ವಿನಿಪಾತ ಮತ್ತು ಪ್ರತೀಕಾರ ಅಂದರೆ ಡಸ್ಕ್ ಅಂಡ್ ಡಾನ್ ಅಂತ. ಅಂದರೆ ಯಾವಾಗ ನಮ್ಮ ಮೇಲೆ ಈ ತರಹದ ಒಂದು ಪತನ ಆಗತ್ತೆ, ಅಂದರೆ ಯಾವ ರೀತಿಯಿಂದ ಪತನ ಆಗಬಹುದು, ಪತನವಾದದ್ದನ್ನು ಯಾವ ರೀತಿಯಲ್ಲಿ ಅದನ್ನು ಪರಿಹಾರ ಮಾಡಬಹುದು ಅಂತ. ಆಯಿತಾ? ಇದನ್ನು ಇದೆಲ್ಲ ರಾಜನಿಗೆ ಬೇಕಾಗಿರತಕ್ಕಂತಹ ರಾಜನೀತಿಗಳು, ರಾಜಕೀಯ ಒಂದು ಚಾಕಚಕ್ಯತೆ. ಲಕ್ಷ್ಮಣನಿಗೆ ಇದೆಲ್ಲ ಗೊತ್ತಿತ್ತು ಅಂತಲೇ ರಾಮದೇವರು ಆತನಿಗೆ ಈ ಕಾರ್ಯದಲ್ಲಿ ನಿಯೋಜನೆ ಮಾಡತಕ್ಕವರಾಗಿದ್ದರು. ವಿನಿಪಾತ ಮತ್ತು ಪ್ರತೀಕಾರ ಮೂರನೆಯದ್ದು. ನಾಲ್ಕನೆಯದ್ದು ದೇಶ ಕಾಲಾವಲೋಕನ. ಅಂದರೆ ಯಾವಾಗ ಕ್ಷಾಮ ಕ್ಷಾಮಗೀಮ ಯಾವ ಸುದ್ದಿಯೂ ಇಲ್ಲ ಅಲ್ಲಿ ರಾಮನ ರಾಜ್ಯದಲ್ಲಿ, ಆದರೂ ಕೂಡ ಅದಕ್ಕೊಂದು ನಿಯೋಜನೆ ಮಾಡಿದ್ದ, ಒಬ್ಬ ಮಂತ್ರಿಯನ್ನು ಇಟ್ಟಿದ್ದ, ಲಕ್ಷ್ಮಣ ಅಂತನ್ನುವ ಮಂತ್ರಿ. ದೇಶ ಮತ್ತು ಕಾಲದ ಸಮಗ್ರವಾಗಿರತಕ್ಕಂತಹ ಪರಿವೀಕ್ಷಣೆ. ಐದನೆಯದ್ದು ಕಾರ್ಯಸಿದ್ಧಿ. ಈ ಐದನ್ನೂ ಕೂಡ ಸಾಧನೆ ಮಾಡ್ತಾ ಇದ್ದ ಮೂರರಿಂದ ಯಾರು? ಲಕ್ಷ್ಮಣ. ಇದು ಮೊದಲನೆಯ ಪಾದ. ಎರಡನೆಯ ಪಾದದಲ್ಲಿ ಹೇಳ್ತಾರೆ ಷಡ್ಬಿಹಿ, ಐದರಿಂದ ಆರರಿಂದ. ಯಾವುದು ಆರು? ಸಂಧಿ, ಆಯಿತಾ, ಒಬ್ಬರಿಬ್ಬರುಗಳ ಸಂಧಾನ ಮಾಡೋದು, ಪರಸ್ಪರ ರಾಜ್ಯಗಳಲ್ಲಿ ಸಂಧಾನ. ವಿಗ್ರಹ, ಒಂದೇನಾದರೂ ತೊಂದರೆ ಬಂದರೆ ಯುದ್ಧಕ್ಕೆ ಹೋಗ್ತಕ್ಕಂತಹದ್ದು, ಆಯಿತಾ, ಇದನ್ನು ನಿಶ್ಚಯ ಮಾಡಬೇಕು, ಯುದ್ಧ. ಯಾನ ಅಂದರೆ ಸಂಚಾರ ಮಾಡತಕ್ಕಂಥದ್ದು. ಆಸನ, ದ್ವೈಧೀಭಾವ, ಆಶ್ರಯ. ಈ ಆರರಿಂದ ಏನು ಮಾಡಿದ? ಏಳನ್ನು ಸಂರಕ್ಷಣೆ ಮಾಡ್ತಾ ಇದ್ದ, ಆಯಿತಾ. ರಕ್ಷನ್ ಸನ್, ಯಾರವರು ಏಳು ಅಂತಂದರೆ ಮೊದಲನೆಯದ್ದು ಅಮಾತ್ಯರನ್ನ, ಮಂತ್ರಿಯನ್ನ, ದೂತರನ್ನ, ಶ್ರೇಣೀಕೃತ ವ್ಯವಸ್ಥೆಯನ್ನ, ಪುರೋಹಿತರನ್ನ, ಇಡೀ ಪುರವನ್ನ, ಜನಪದರನ್ನ, ಸಾಮಾನ್ಯ ಜನರನ್ನ, ಇಷ್ಟೂ ಜನರನ್ನು ಕೂಡ ಸಂರಕ್ಷಣೆ ಮಾಡ್ತಾ ಇದ್ದ ಆರರಿಂದ. ಅಂದರೆ ಇಷ್ಟು ಶಕ್ತಿ ಆ ಲಕ್ಷ್ಮಣನಿಗೆ ಇತ್ತು. ಆದ್ದರಿಂದಲೇ ಇಲ್ಲೇನು ಮಾಡಿದರು? ಕಾರ್ಯೇ ಸೌಮಿತ್ರಿಂ ಅನ್ನುವ ಒಂದೇ ಒಂದು, ರಾಘವೇಂದ್ರ ಸ್ವಾಮಿಗಳು ಮಾಡಿದ್ದು ಒಂದೇ ಮಾತು, ಕಾರ್ಯೇ ಸೌಮಿತ್ರಿಂ, ಕಾರ್ಯಭಾರವನ್ನು ಮಾಡುವುದರಲ್ಲೇ ಜವಾಬ್ದಾರಿಯನ್ನು ಲಕ್ಷ್ಮಣನಿಗೆ ಕೊಟ್ಟ. ಆ ಕಾರ್ಯಭಾರ ಏನು ಮಾಡಿದ ಅಂತನ್ನುವುದು ಸಂಗ್ರಹ ರಾಮಾಯಣದಲ್ಲಿದೆ, ಅದರ ವಿವರಣೆಯನ್ನು ಕೊಟ್ಟೆ. ಮುಂದೆ ಆರ್ತಶ್ವಗದಿತ, ಅಲ್ಲೊಂದು ನಾಯಿ ಬಂತರಿ. ನಾಯಿಗೆ ನನಗೆ ನ್ಯಾಯ ಬೇಕು ಅಂತ ರಾಮದೇವರ ಆಸ್ಥಾನಕ್ಕೆ ಬರ್ತಕ್ಕಂಥದ್ದಾಯಿತು. ರಾಮದೇವರಂದರು, ನಿನಗೇನಾಯಿತು ಅಂದರು. ನನ್ನ ರಾಜ್ಯದಲ್ಲಿ ನಿನಗೆ ಯಾವ ದುಃಖ ಅಂತಂದಾಗ ಶ್ವಗದಿತ, ಅದು ಮಾತನಾಡಿತಂತೆ. ಏನು ಮಾತಾಡಿತು? ಇಲ್ಲ, ನನಗೆ ಅನ್ಯಾಯ ಆಗಿದೆ ರಾಮ, ನೀನೇ ಹೇಳು. ಸುಮ್ಮನೆ ದಾರಿಯಲ್ಲಿ ಹೋಗುವ ನಾಯಿಗೆ ಯಾರಾದರೂ ಹೊಡಿತಾರ? ನಾನೇನಾದರೂ ಬೊಗಳಿದ್ರೆ, ಕಚ್ಚಿದ್ರೆ, ಏನೋ ಮುಟ್ಟಿದ್ರೆ, ಏನಪ್ಪ ಅಶೌಚ ಆಯಿತು, ಸ್ನಾನ ಮಾಡಬೇಕು, ನಾಯಿ ಸ್ಪರ್ಶ ಆಯಿತು ಅಂತೇನಾದರೂ ಆಗಿತ್ತು, ನನ್ನ ತಪ್ಪು ಒಪ್ಕೊಂಡ್ಬಿಡ್ತೇನೆ, ನಾನು ಬರ್ತಾನೆ ಇದ್ದಿಲ್ಲ, ನೀನು ಕೋರ್ಟ್ಗೆ ಬರಲ್ಲ ನಾನು, ಯಾಕೆಂದರೆ ರಾಮರಾಜ್ಯ ಇದು. ಆ ಥರ ಸುಳ್ಳು ಹೇಳುವುದಾಗಲಿ ಆ ಥರದ ಮಾತುಗಳು ನನ್ನ ಬಾಯಲ್ಲಿ ಸುಳ್ಳು ಬರೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಹೀಗೆ, ಯಾಕಂದರೆ ರಾಮರಾಜ್ಯದಲ್ಲಿ ಆದ್ದರಿಂದ ನನಗೆ ಹೀಗಾಯಿತು ಅಂತಂತು.
ರಾಮದೇವರು ಯಾರು ಹಾಗೆ ಮಾಡಿದರು, ನಿನಗೇನಾಯಿತು? ಇಲ್ಲ ರಾಮ, ಸುಮ್ಮನೆ ಹೋಗ್ತಿದ್ನು ಮಾರಾಯ, ಮಹಾಪ್ರಭು ಸುಮ್ಮನೆ ಹೋಗ್ತಾ ಇದ್ದೆ, ಕಾಲು ತಗೊಂಡು ಹೋಗೋದ್ನೋ, ಯಾರು ದಂಡನೆ ಮಾಡಿದ, ಯಾರು? ಇಲ್ಲ, ಒಬ್ಬರು ಯತಿಗಳು ಹಾಗೆ ಮಾಡಿದರು. ಕರೆಸಿ ಅವರನ್ನು, ಯತಿಗಳನ್ನು ಕರೆಸಿದರು. ನೀವು ಹಾಗೆ ಮಾಡಿದ್ರಂತಲ್ಲ, ಅದಿಲ್ಲವೇ ಇಲ್ಲ, ನಾಯಿ ಹೇಳಿದ್ದು ಸತ್ಯ, ಮುಗಿದೋಯ್ತು. ಯಾಕೆಂದ್ರೆ ರಾಮರಾಜ್ಯದಲ್ಲಿ ಸುಳ್ಳು ಹೇಳ್ತಾನೆ ಇರಲಿಲ್ಲ ಯಾರು. ನಾಯಿ ತಾನು ಹೇಳುತ್ತೆ, ಮಹಾಪ್ರಭು ಒಂದು ವಿಜ್ಞಾಪನೆ ಇದೆ ನಿನ್ನಲ್ಲಿ, ಏನು? ಈತನಿಗೆ ಶಿಕ್ಷೆ ನೀನು ಕೊಡಬೇಕು ಅಂತಾದರೆ ನಾನೊಂದು ಪ್ರಾರ್ಥನೆ ಮಾಡ್ತೇನೆ, ಆ ಶಿಕ್ಷೆಯನ್ನು ಕೊಡು. ಯಾವುದು? ಈತನನ್ನು ಕಾಲಂಜರ ಅನ್ನತಕ್ಕಂಥ ಪ್ರದೇಶದಲ್ಲಿ ಒಂದು ದೇವಾಲಯದ ಅಧಿಪತಿಯನ್ನಾಗಿ ಮಾಡು ಅಂತ ನಾಯಿ. ರಾಮದೇವರಂದರು ಆಯಿತು ಅಂದರು, ಹಾಗೆ ಆಗಲಿ. ಈತ ಕಾಲಂಜರ ಪ್ರದೇಶದಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ದೇವಸ್ಥಾನಕ್ಕೆ ಅಧಿಪತಿಯನ್ನೇ ಆಗಲಿ ಅಂತ ರಾಮದೇವರು ಶಿಕ್ಷೆಯನ್ನು ಕೊಟ್ಟರು. ಅಲ್ಲಿ ಸಭಾಸದರಿಗೆಲ್ಲರಿಗೂ ಆಶ್ಚರ್ಯ ಆಯಿತು. ನಾಯಿ ಹೇಳ್ತು, ರಾಮದೇವರು ಆಜ್ಞೆ ಮಾಡಿದರು, ಅವನು ರಾಮದೇವರನ್ನು ಪ್ರಾರ್ಥನೆ ಮಾಡ್ತಾರೆ, ಸ್ವಾಮಿ ಇದೇನು ನಮಗೆ ಅರ್ಥ ಆಗ್ತಾ ಇಲ್ಲ, ಯಾರಾದರೂ ಶಿಕ್ಷೆ ಕೊಡು ಅಂದ್ರೆ ಜೈಲಿಗೆ ಹಾಕಬೇಕು, ಕಾರಾಗೃಹಕ್ಕೆ ಹಾಕಬೇಕು, ನನ್ನ ತಗೊಂಡೋಗಿ ದೊಡ್ಡ ದೇವಸ್ಥಾನದ ಅಧಿಪತಿಯನ್ನಾಗಿ ಮಾಡಿಬಿಟ್ಟಲ್ಲ ಮ್ಯಾನೇಜ್ಮೆಂಟ್ ಟ್ರಸ್ಟಿ ಅಂತ, ಇದೇನು ಗತಿ ಅಂತಂದರು. ರಾಮದೇವರು ಹೇಳಿದರು, ನಾಯಿನೇ ಕೇಳಿ ಅಂದರು. ಯಾಕೆ ಹಂಗಂತ? ನಾಯಿನ ಬಾಯಿಂದನೇ ಬರಲಿ ಅಂತ. ನಾಯಿ ಹೇಳ್ತು, ನಾನಿವತ್ತು ನಾಯಿ ಆಗುವುದಕ್ಕೆ ಕಾರಣವೇ ಹಿಂದಿನ ಜನ್ಮದಲ್ಲಿ ಆ ದೇಶದ ಅಧಿಪತಿಯ, ಆ ದೇವಸ್ಥಾನದ ಅಧಿಪತಿಯಾಗಿದ್ದೆ, ಅದಕ್ಕೆ ಇವತ್ತು ನಾಯಿ ಆದೆ ಅಂದ್ರೆ ಅರ್ಥ ಏನು? ಅದು ದೊಡ್ಡ ಜವಾಬ್ದಾರಿ. ದೇವಸ್ಥಾನದ ಆಧಿಪತ್ಯ ಅಂತನ್ನುವುದು ಅದು ನಮಗೆಲ್ಲ ಪ್ರೆಸ್ಟೀಜ್ ಇಶ್ಯೂ ಅಥವಾ ಏನೋ ಒಂದು ಪದವಿ ಸಿಕ್ಕಿಬಿಡ್ತು ನಮಗೆ ಅಂತ ನಾವು ಅಂದುಕೊಳ್ತೇವೆ. ಆದರೆ ಅದರ ಜವಾಬ್ದಾರಿಯ ಹಿಂದೆ ಇರತಕ್ಕಂತಹ ದೊಡ್ಡದಾದ ಒಂದು ಇದಿದೆಯಲ್ಲ, ಏನೇ ಬೇಕಾದರೂ ಆಪತ್ತು ಬರಬಹುದ್ರಿ, ಎಚ್ಚರವಾಗಿರಬೇಕು. ಯಾಕೆಂದರೆ ದೇವಸ್ವ ಬ್ರಹ್ಮಸ್ವ ಇದೆಲ್ಲ ಅಪಹಾರ ಮಾಡುವಂತೆ ಇಲ್ಲ. ಯಾವುದೋ ಒಂದು ದೇವಸ್ಥಾನಕ್ಕೆ ನಾವು ಒಂದು ಒಳ್ಳೆ ಅಧಿಪತಿಗಳು, ಮ್ಯಾನೇಜರು ಏನೋ ಆಗಿದ್ದೀವಿ ಅಂತ ಇಟ್ಕೊಳ್ಳೋಣ, ಆ ದೇವಸ್ವವನ್ನು ಹರಣ ಮಾಡಬಾರದು, ಬ್ರಹ್ಮಸ್ವ ಹರಣ ಮಾಡಬಾರದು, ಮಹಾ ಅನರ್ಥ ಅದು. ಆದ್ದರಿಂದ ದೇವಸ್ವ ದೇವಸ್ವ ಅಂದರೆ ದೇವರಿಗೆ ಅಥವಾ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಯಾವುದೇ ವಸ್ತು ಆಗಿರಬಹುದು, ಅಥವಾ ಬ್ರಹ್ಮಸ್ವ ಅಂದರೆ ಬ್ರಾಹ್ಮಣರಿಗೆ ಸಂಬಂಧಪಟ್ಟಿರತಕ್ಕಂತಹ ವಸ್ತುವಾಗಿರಬಹುದು, ಆಯಿತಾ? ಅದೆಲ್ಲ ಹರಣ ಮಾಡಬಾರದು ಅಂತಂತಾರೆ. ದೊಡ್ಡ ರಹಸ್ಯ ಇದೆ ಈ ಕಥೆಯ ಹಿಂದೆ. ಅಲ್ಲಿಗೇನಾಯ್ತು ಈಗ? ಆಗ ಯಾವ ನಾಯಿ ಹೇಳಿದಂತೆ ದೊಡ್ಡ ದೇವಾಲಯದ ಅಧಿಪತಿಯನ್ನಾಗಿ ಮಾಡಿದರು. ಆ ನಾಯಿ ತಾನು ಹೇಳುತ್ತೆ, ಸ್ವಾಮಿ ಪರಮಾನುಗ್ರಹ ಆಯಿತು, ನಾನು ಮುಂದಕ್ಕೆ ಹೊರಡ್ತೇನೆ, ಎಲ್ಲಿಗೆ ಹೋಗ್ತೀಯಾ ಅಂತಂದರೆ ಎಂಥ ಮಾತಾಡತ್ತೆ ಗೊತ್ತಾ? ವಾರಣಾಸಿಗೆ ಹೋಗ್ತೇನೆ ಅಂತನ್ನತ್ತೆ ನಾಯಿ. ವಾರಣಾಸಿಗೆ ಹೋಗಿ ಏನು ಮಾಡ್ತೀಯ ನೀನು ಅಂದರೆ, ಮುಖ್ಯ ಪ್ರಾಣನ ಉಪಾಸನೆ ಮಾಡ್ತೀನಿ ಅಂತನ್ನತ್ತ ಆ ಮಾತುಗಳಾಡತ್ತೆ ನಾಯಿ. ಎಂಥ ಒಂದು ಅಂದರೆ ರಾಮದೇವರ ಆಸ್ಥಾನದಲ್ಲಿ ಇದ್ದವರೆಲ್ಲ ಎಂಥವರು ಆ ರಾಜ್ಯದಲ್ಲಿರುವವರು, ಆ ಭಗವಂತನನ್ನ ಮುಖ್ಯ ಪ್ರಾಣನನ್ನ ಚಿಂತನೆ ಮಾಡ ಒಂದು ನಾಯಿ ಭಗವಂತನನ್ನ ಮುಖ್ಯ ಪ್ರಾಣನನ್ನು ಚಿಂತನೆ ಮಾಡುತ್ತೆ ಅಂದರೆ, ಕುಯೋನುಗಳು ಬರಲಂಜೆ ಲಕ್ಷ್ಮೀಪತಿ ತತ್ವೇಶರಿಂದೊಡಗೂಡಿ ಗುಣಕಾರ್ಯ ತಾನೇ ಮಾಡುವೆನೆಂಬ ಈ ಸುಜ್ಞಾನವನ್ನು ಕರುಣಿಸುವುದೇ ಮಗ ಮಹಾನುಭಾವ, ಮುಹುರ್ಮುಹು ಪ್ರಾರ್ಥಿಸುವ ನೆನಿತೆಂದು ಅಂತ ಜಗನ್ನಾಥದಾಸರು ಹೇಳಿದಂತೆ, ಕುಯೋನಿಗಳು ಬರಲಂಜೆ, ನಾಯಿ ಮಾಡ್ತೀಯೋ ಹಂದಿ ಮಾಡ್ತೀಯೋ ಏನಾರು ಮಾಡು ಸ್ವಾಮಿ, ಮುಖ್ಯ ಪ್ರಾಣದೇವರನ್ನ ಹರಿಸರ್ವೋತ್ತಮತ್ವ ವಾಯುಜೀವೋತ್ತಮತ್ವ ತತ್ವದಲ್ಲಿ ನನ್ನ ಮನಸ್ಸು ಇಡತಕ್ಕಂಥ.
ಅಂತನ್ನುವ ಪ್ರಾರ್ಥನೆ ಸಲ್ಲಿಸಿದ್ರಲ್ಲ, ನೋಡಿ ನಾಯಿ ಹೇಳ್ತಾ ಇದೆ, ನಾನು ವಾರಣಾಸಿಗೆ ಹೋಗಿ ಮುಖ್ಯ ಪ್ರಾಣನ ಉಪಾಸನೆ ಮಾಡಿ ದೇಹತ್ಯಾಗ ಮಾಡ್ತೇನೆ ಅಂತ. ಈ ಪ್ರಕಾರ ಆ ಶ್ವಗದಿತ ಆ ನಾಯಿ ಹೇಳಿರ್ತಕ್ಕಂಥದ್ದಕ್ಕೂ ನ್ಯಾಯವನ್ನು ಕೊಡ್ತಕ್ಕಂಥವನಾಗಿ ಅಲ್ಲಿ ಅಸುರರು ಒಂದು ದಬ್ಬಾಳಿಕೆ. ಯಾರವರು ಅಂತಂದರೆ ಆರ್ತಶ್ವಗದಿತ ಕೃತ್, ಆರ್ತವಾಗಿರ್ತಕ್ಕಂತಹ ನಾಯಿ ಹೇಳಿದ ಮಾತುಗಳನ್ನು ನಡೆಸಿಕೊಡ್ತಕ್ಕಂಥವನಾಗಿ ನಮ್ಮ ಸ್ವಾಮಿ. ಆನಂತರದಲ್ಲಿ ಶತ್ರುಘ್ನತಃ, ಶತ್ರುಘ್ನನ ದೆಸೆಯಿಂದ ಲವಣಾಸುರನನ್ನು ಸಂಹಾರ ಮಾಡಿಸ್ತಕ್ಕಂಥವನಾದ. ದುಷ್ಟಶೂದ್ರಂ, ಅಲ್ಲಿ ಏನಾಯಿತು ಇನ್ನೊಂದು ಮುಂದೆ ಲವಣಾಸುರನ ಸಂಹಾರ ಮಾಡಿಸಿದ ಶತ್ರುಘ್ನನಿಂದ. ಹತ್ವಾಸೌ ದುಷ್ಟಶೂದ್ರಂ, ಜಂಘ ಅಂತ ಒಬ್ಬ ಅಸುರರಿಯವನು, ಅವನು ಶಂಭೂಕನಾಗಿ ಬಂದಿದ್ದ. ಈ ನಾಯಿಯ ಕಥೆದೆಲ್ಲ ಆಯ್ತಲ್ಲ, ರಾಮರಾಜ್ಯದಲ್ಲಿ ಇನ್ನೊಂದು ಇಶ್ಯೂ ಬಂತು. ಏನು ಅಂದರೆ ಅಕಾಲದಲ್ಲಿ ಬ್ರಾಹ್ಮಣ ಮರಣ, ಬ್ರಾಹ್ಮಣ ಕುಮಾರನ ಮರಣ. ಅಲ್ಲ, ಅಕಾಲದಲ್ಲಿ ರಾಮರಾಜ್ಯದಲ್ಲಿ ಬ್ರಾಹ್ಮಣ ಕುಮಾರನ ಮರಣ ಅಂದರೆ ಏನು ಅರ್ಥ ಇದು, ಯಾತಕ್ಕೆ ಹೀಗಾಯಿತು ಅಂತ ಎಲ್ಲ ಕಡೆ ಎಲ್ಲ ಕಳಿಸಿದ ರಾಮದೇವರು. ರಾಮದೇವರೆಲ್ಲ ಗೊತ್ತಿದೆ, ಆದರೂ ಲೋಕನೀತಿಯಂತೆ ಎಲ್ಲ ಕಡೆಯೆಲ್ಲ ಕಳಿಸಿದ. ಅಲ್ಲಿ ಒಬ್ಬ ಶೂದ್ರ ತಪಸ್ಸು ಮಾಡ್ತಾ ಇದ್ದ ಅಂತ ಗೊತ್ತಾಯಿತು. ಶೂದ್ರ ತಪಸ್ಸು ಮಾಡ್ತಾ ಇದ್ದ ಅಂತ ರಾಮದೇವರವನನ್ನು ಸಂಹಾರ ಮಾಡಲಿಲ್ಲ. ಜನಗಳಿಗೆ ಇದೆಲ್ಲ ನಾನಾ ತರಹದ ಒಂದು ಬೇರೆ ಬೇರೆ ರೀತಿಯಲ್ಲಿ ರಾಮದೇವರ ನಿಜವಾದ ಕಥೆಯನ್ನು ನಿಜವಾಗಲೂ ನಾವು ಸರಿಯಾಗಿ ದುರಾಗ್ರಹ ಪೀಡಿತರಾಗಿ ನೋಡ್ತಾ ಇದ್ದೇವೆ. ಮಧ್ವಾಚಾರ್ಯರು ಹೇಳಿದ ಕ್ರಮದಲ್ಲಿ ರಾಮಾಯಣವನ್ನು ನೋಡಿದಾಗ ಅದ್ಭುತವಾದ ರೀತಿಯಲ್ಲಿ ನಮ್ಮ ಹಿಂದೂ ನಾಯಕನಾಗಿರ್ತಕ್ಕಂತಹ ರಾಮದೇವರ ಆದರ್ಶ ಚಿತ್ರಣ ನಮ್ಮ ಕಣ್ಣ ಮುಂದೆ ಬರುತ್ತೆ. ಯಾಕೆ ಹಾಗೆ ಮಾಡಿದ ರಾಮದೇವರು ಅಂತಂದರೆ, ಆ ಶಂಭೂಕ ಅವನ ಯಾಕೆ ತಪಸ್ಸು ಮಾಡ್ತಾ ಇದ್ದ ಅಂತ ಗೊತ್ತೇ ಇಲ್ಲ ಜನಗಳಿಗೆ. ಯಾಕೆ ತಪಸ್ಸು ಮಾಡ್ತಾ ಇದ್ದ ಗೊತ್ತಾ ಅವನು? ನಾನು ಪಾರ್ವತೀಪತಿಯಾಗಬೇಕು ಅಂತ ತಪಸ್ಸು ಮಾಡ್ತಾ ಇದ್ದ. ಯಾರಾದರೂ ಪಕ್ಕದ ಮನೆಯಲ್ಲಿರ್ತಕ್ಕಂಥ ಹೆಂಡತಿ ನನ್ನ ಹೆಂಡತಿ ಅಂತಂದ್ರೇನೆ ಜೈಲಿಗೆ ಹಾಕ್ತಾರೆ, ನನ್ನ ಮಗನೇ ಮಾತಾಡ್ತೀಯ ಅಂತ. ಹಾಗಿರುವಾಗ ಕೈಲಾಸಾಧಿಪತಿಯಾಗಿರ್ತಕ್ಕಂತಹ ಮನೋಭಿಮಾನಿಯಾದ ರುದ್ರದೇವರ ಹೆಂಡತಿಯನ್ನು ಬಯಸ್ತಾ ಇದ್ದಾನೆ ಇವನು ಪಾಪಿ ಅಂತಂದರೆ ರಾಮದೇವರನ್ನು ಕೊಲ್ಲದೆ ಸುಮ್ಮನಿರ್ಬೇಕಾ ರಾಮರಾಜ್ಯದಲ್ಲಿ? ಹಾಗವನು ದುಷ್ಟವಾಗಿರ್ತಕ್ಕಂತಹ ಅಪೇಕ್ಷೆಯನ್ನು ಮಾಡ್ತಾ ಇದ್ದ ಆದ ಕಾರಣವೇ ಅಕಾಲದಲ್ಲಿ ಬ್ರಾಹ್ಮಣನ ಮಗನ ಮರಣವಾಗ್ತಕ್ಕಂಥದ್ದಾಯಿತು. ರಾಮದೇವರು ಏನು ಮಾಡಿದರು? ಆ ದುಷ್ಟಶೂದ್ರನನ್ನು ಸಂಹಾರ ಮಾಡತಕ್ಕವರಾದರು. ಅವನು ಶೂದ್ರ ಅಂತ ಸಂಹಾರ ಮಾಡಿದ್ದಲ್ಲ, ಶೂದ್ರನಿಗೂ ತಪಸ್ಸಿಗೆ ಅಧಿಕಾರ ಇದೆ. ಏನು ತಪಸ್ಸು ಅಂದರೆ ತಪ ಆಲೋಚನೆ, ಭಗವಂತನನ್ನು ಆಲೋಚನೆ ಮಾಡುವುದರಲ್ಲಿ ಯಾರಿಗೆ ಅಧಿಕಾರ ಇಲ್ಲ ರೀ? ಭಗವಂತನ ನಾಮಸ್ಮರಣೆಯನ್ನು ವಿಚಾರ ಮಾಡುವುದರಲ್ಲಿ ಯಾರು ಅನಧಿಕಾರಿಗಳು? ಆದ್ದರಿಂದ ಹಾಗೆಲ್ಲ ಇಲ್ಲ. ಮತ್ತೀಗ ಅವನು ಅವನ ಅಪೇಕ್ಷೆಯವನ ಉದ್ದೇಶ ಬೇರೆ ಇತ್ತು ಅಂತ ರಾಮದೇವರು ಅವನನ್ನು ಸಂಹಾರ ಮಾಡತಕ್ಕಂಥವರಾದರು. ಈ ಪ್ರಕಾರ ದುಷ್ಟಶೂದ್ರಂ ಹತ್ವಾ ದ್ವಿಜಸ್ಯ, ಆ ಯಾವ ಅದೇ ಆ ಬ್ರಾಹ್ಮಣನ ಕುಮಾರನನ್ನ ದ್ವಿಜಸುತ, ಆ ಬ್ರಾಹ್ಮಣನ ಕುಮಾರನನ್ನು ಏನು ಮಾಡತಕ್ಕಂಥವನಾದ ದ್ವಿಜಸುತ ಗುಪು ಅಂತಂತಾರೆ. ಗುಪು ಅಂದರೆ ರಕ್ಷಣೆ, ಗುಪು ರಕ್ಷಣೆ ಅಂತ ಧಾತು. ಅವನನ್ನು ಉದ್ಧಾರ ಮಾಡಿದ. ತದನಂತರದಲ್ಲಿ ಹ್ಮ್ ದ್ವಿಜಸುತ ಗುಪ್ ಕುಂಭಜಾತ್ ಮಾಲಭಾರಿ, ಇದೊಂದು ದೊಡ್ಡ ಕಥೆ ಇದೆ. ಕುಂಭಜಾತ್ ಮಾಲಭಾರಿ ಅಂತಂದರೆ ಕುಂಭಜ ಅಂದರೆ ಅಗಸ್ತ್ಯರು, ಅಗಸ್ತ್ಯರಿಂದ ಮಾಲಂ ಬಿಭರ್ತೀತಿ ಮಾಲಭಾರಿ, ಮಾಲವನ್ನು ಹಾಕಿಸಿಕೊಂಡ. ಯಾಕೆ, ಇದೇನು ಕಥೆ ಇದು ಅಂತಂದರೆ, ಶ್ವೇತರಾಜ ಅಂತ ಒಬ್ಬನಿದ್ದ. ಅವನೇನು ಮಾಡಿದ್ದ, ಬೇಕಾದ್ದು ನೋಡಿ ರಾಯರು ನಿಜವಾಗಲೂ ಎಷ್ಟು ವಿಚಿತ್ರ ಅಂದರೆ ಅಲ್ಲಿ ಶ್ವೇತರಾಜನ ಪ್ರಸಕ್ತಿನೇ ತರ್ತಾರಲ್ಲ ರಾಯರು, ಬರೀ ಕುಂಭಜಾನ್ ಮಾಲಭಾರಿ ಅಂದ್ಬಿಟ್ರು. ಯಾಕೆಂದರೆ ಅದಕ್ಕೊಂದು ಕಾರಣ ಇದೆ. ಈ ಶ್ವೇತರಾಜ ಏನು ಮಾಡಿದ, ಬೇಕಾದ ಯಜ್ಞ ಮಾಡಿದ್ದರಿ, ಎಲ್ಲ ಯಜ್ಞ ಮಾಡಿಬಿಡೋದು. ಈಗಲಾದರೂ ನಮ್ಮ ನಮ್ಮ ಈಗ ನಮ್ಮಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ, ಏನಾದರೂ ಒಂದು ಕಾರ್ಯಕ್ರಮ ಮಾಡಿ ಮಡಿ ಊಟ ಮಾಡೋರಿಗೆ ಅಂದರೆ ಮಠಕ್ಕೆ ಊಟಕ್ಕೆ ಬರೆಸಿಬಿಡ್ತಾರೆ, ಅಲ್ಲಿ ಹೋಗಿಬಿಟ್ರೆ ಊಟಕ್ಕೆ ಅಂತ. ಆದರೆ ಇದು ಪಾಪ ಶ್ವೇತರಾಜ ಏನು ಮಾಡ್ದ, ಮಠಕ್ಕೂ ಊಟಕ್ಕೆ ಬರೆಸಲಿಲ್ಲ, ತಾನೂ ಅಡುಗೆ ಮಾಡಿಸ್ಲಿಲ್ಲ. ಅಂದರೆ ದೊಡ್ಡ ಕಾರ್ಯಕ್ರಮ ಮಾಡಿದ, ಭರ್ಜರಿ ಕಾರ್ಯಕ್ರಮ ರೀ, ಊಟಕ್ಕೆ ಹಾಕಲಿಲ್ಲ. ನೋಡಿ, ಯಾಕೆ ಅದನ್ನೆಲ್ಲ ಮಾಡಬಾರ್ದು, ಇದನ್ನು ಮಾಡದೇ ಇದ್ದರೆ ಏನಾಗತ್ತೆ, ಹೀಗೆ ಮಾಡಿದ್ರೆ ಏನಾಗತ್ತೆ ಅಂತನ್ನುವುದನ್ನು ತೋರಿಸ್ತಾ ಇದ್ದಾರೆ. ಶ್ವೇತರಾಜ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದ, ಊಟ ಇಲ್ಲ ತಿಂಡಿ ಇಲ್ಲ, ವಾಪಸ್ ಪಾಪ ಹಾಗೆ ಮನೆಗೆ ಹೋಗ್ತಾ ಇದ್ದಾರೆ ಹಸ್ಕೊಂಡು ಎಲ್ಲರೂ ಬಂದವರೆಲ್ಲ. ಹಾಗಾದಾಗ ಶ್ವೇತರಾಜ ಒಂದು ದಿನ ತೀರಿ ಹೋದ. ತೀರಿ ಹೋಗಿ ನೋಡ್ತಾನೆ, ಹೋಗಕ್ಕೆ ಸ್ವರ್ಗಕ್ಕೆ ಹೋಗ್ತಾನೆ, ಬೇಕಾದ್ದಿದೆ ವೈಭೋಗ, ನಿಮ್ಗೇನು ಬೇಕ್ರಿ, ಒಳ್ಳೆ ಕುಷನ್ ಬೆಡ್ ಇದೆ, ಎ ಸಿ ರೂಮ್ ಇದೆ, ಬೇಕಾದ್ದು ಕೊಟ್ಟಿದ್ದಾರೆ ಸ್ವರ್ಗಲೋಕದಲ್ಲಿ, ಆಯಿತಾ, ಮುತ್ತು ಮಾಣಿಕ್ಯ ಬಂಗಾರದ ಸರಗಳು, ಏನು ಬೇಕೋ ಆ ಸೌಭಾಗ್ಯ ಇದೆ. ಊಟ ಇಲ್ಲ, ಊಟ ಕೊಡಲ್ಲ ಅಂದರು. ಯಾಕೆ ಅಂದ ಶ್ವೇತರಾಜ. ಅಲ್ಲಪ್ಪ ನೀನು ಯಜ್ಞ ಯಾಗ ಮಾಡಿದ್ಯಾ, ಅನ್ನಕ್ಕೆ ಊಟಕ್ಕೆ ಹಾಕಿಲ್ವಲ್ಲ ಯಾರಿಗೂ ಬ್ರಾಹ್ಮಣರಿಗೆ ಅಂದರು. ಸರಿ ಗತಿಗೇನು ಅಂದ ಅವನು. ಬ್ರಹ್ಮದೇವರಲ್ಲಿ ಪ್ರಾರ್ಥನೆ ಮಾಡಿದ. ಬ್ರಹ್ಮದೇವರು ಹೇಳ್ತಾರೆ, ನೀನು ಸತ್ತು ಹೋಗಿದ್ದೀಯಲ್ಲ, ನಿನ್ನ ಮಾಂಸ ಇದೆಯಲ್ಲ, ಅದನ್ನೇ ತಿನ್ಕೊಂಬ ಅಂದರು. ಏನು ಸ್ವಾಮಿ ಅಂದರು. ಇಲ್ಲ, ನೀನು ಊಟಕ್ಕೆ ಹಾಕದೇ ಇದ್ದದ್ದಕ್ಕೆ ಇದೇ ಶಿಕ್ಷೆ ಅಂದರು. ಪಾಪ ಅವನೇನು ಮಾಡಿದ, ಎಲ್ಲಿ ತೀರಿಕೊಂಡು ಹೋಗಿದ್ದನಲ್ಲ, ಬ್ರಹ್ಮದೇವರ ವರಬಲದಿಂದ ಆ ಹಣ ಹೆಣ ಹಾಗೆ ತೇಲ್ತಾ ಇತ್ತು. ಪಾಪ ಬ್ರಹ್ಮದೇವರ ವರಬಲ ಅದು, ಎಲ್ಲಾರ್ದು ಹಾಗೆ ಆಗತ್ತಾ ಅಂತ ಕೇಳಿಬಿಡಿ ಸದ್ಯ. ಬ್ರಹ್ಮದೇವರ ವರಬಲದಿಂದ ತೇಲ್ತಾ ಇತ್ತು. ಅದನ್ನೇ ಆ ಶ್ವೇತರಾಜ ತಿಂತಿದ್ದ. ತಿಂದ ಮೇಲೆ ಮತ್ತೆ ಅದು ಹಾಗೆ ಆಗ್ತಿತ್ತು ಅದು ಹೆಣ. ಇದು ಬ್ರಹ್ಮದೇವರ ವರ, ಅದು ಸಾಮರ್ಥ್ಯ. ಪ್ರತಿನಿತ್ಯ ಪಾಪ ಅವನ ಹೆಣದ ಮಾಂಸವನ್ನೇ ತಿಂದು ಬದುಕ್ತಾ ಇದ್ದ. ಯಾವಾಗ ನನಗೆ ಮೋಕ್ಷ ಅಂದ, ಈ ಮಾಂಸವನ್ನು ತಿನ್ನುವುದರಿಂದ ನನಗೆ ಯಾವಾಗ ಬಿಡುಗಡೆ ಅಂತ ಕೇಳಿಕೊಂಡ. ಆಗ ಬ್ರಹ್ಮದೇವರು ಹೇಳ್ತಾರೆ, ಯೋಚನೆ ಮಾಡಬೇಡ, ಅಗಸ್ತ್ಯರ ಮುಖಾಂತರವಾಗಿ ರಾಮದೇವರಿಗೆ ಹಾರವನ್ನು ಹಾಕಿಸು, ಅದಕ್ಕೆ ನಿನಗೆ ಮುಕ್ತಿ ಆಗ್ತದೆ ಅನ್ನುವುದ ಮಾತುಗಳನ್ನು ಹೇಳಿದರು. ವಾದಿರಾಜರು ಬರೀತಾರೆ, ಈ ಶ್ವೇತರಾಜನೇ ಮಾಲೆ ಹಾಕಬಹುದಲ್ಲ, ಅಗಸ್ತ್ಯ ಯಾಕೆ ಮಾಲೆ ಹಾಕಬೇಕು? ರಾಜರಂದರು, ಶ್ವೇತರಾಜ ಯಾತಕ್ಕೆ ಮಾಲೆ ಹಾಕಬೇಕೀಗ? ತನ್ನ ಹಸಿವಿನಿಂದ ಅವನಿಗೆ ಮುಕ್ತಿಯಾಗಬೇಕು. ರಾಮದೇವರಿಗೆ ಮಾಲೆ ಹಾಕಿದರೆ ಏನಾಗುತ್ತೆ? ಕಾಮ್ಯ ಫಲ ಅದು. ಹಸಿವಿನಿಂದ ಮುಕ್ತಿಯಾಗುವುದು ಅಂತನ್ನುವುದು ಒಂದು ಕಾಮ್ಯ ಫಲ. ರಾಮದೇವರಿಗೆ ಮಾಲೆ ಹಾಕುವುದರಿಂದ ಅನಂತವಾಗಿರ್ತಕ್ಕಂತಹ ಕಾಮ್ಯ ಫಲಗಳ ಸಿದ್ಧಿಯಾಗತ್ತೆ.
ಅನಂತವಾದ ಕಾಮ್ಯ ಫಲಗಳ ಫಲಗಳ ಸಿದ್ಧಿಯಾದಾಗ ಆ ಕಾಮ್ಯ ಫಲಗಳನ್ನು ಭೋಗಿಸುವುದಕ್ಕೆ ಎಷ್ಟೋ ಜನ್ಮಗಳನ್ನು ಸ್ವೀಕಾರ ಮಾಡಬೇಕು ಶ್ವೇತರಾಜ. ಬ್ರಹ್ಮದೇವರು ವಿಚಾರ ಮಾಡಿದರು, ಎಷ್ಟೋ ಜನ್ಮಗಳನ್ನು ಸ್ವೀಕಾರ ಮಾಡಿ ಕಾಮ್ಯ ಫಲವನ್ನು ಉಪಭೋಗಿಸಿ ಮೋಕ್ಷಕ್ಕೂ ಬರೋಷ್ಟೊತ್ತಿಗೆ ಪಾಪ ಅವನಿಗೆ ಡಿಲೇ ಆಗಿಬಿಡ್ತದೆ ಮೋಕ್ಷ. ಹಾಗಾಗಬಾರದು. ಅಗಸ್ತ್ಯರ ಮುಖಾಂತರ ಹಾಕಿಸಿದಾಗ ಆಯಿತಾ, ದೊಡ್ಡವರು, ಅದಕ್ಕೆ ದೊಡ್ಡವರು ದೊಡ್ಡವರ ಮುಖಾಂತರವೇ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದರೂ ಕೂಡ ನಾವೇನು ಮಾಡ್ತೇವೆ, ಭಾರತೀ ರಮಣ ಮುಖ್ಯ ಪ್ರಾಣ ರಾಘವೇಂದ್ರ ಗುರುವಂತರ್ಗತ ಭಾರತಿ ಯಾಕೆ ಹಾಗಂತೇವೆ ಅಂದರೆ, ಸೋತ್ತಮರ ಮುಖಾಂತರವಾಗಿ ಭಗವಂತನಿಗೆ ತಲುಪಿದಾಗ ಭಗವಂತ ನಮಗೆ ಬೇಗನೆ ಅನುಗ್ರಹ ಮಾಡಿ ಕಾಮ್ಯ ಫಲವನ್ನು ಅಲ್ಲ, ಕಾಮ್ಯ ಫಲವನ್ನು ಅಲ್ಪ ಕೊಡ್ತಾನೆ, ಅಲ್ಪವಾದ ಕಾಮ್ಯ ಫಲವನ್ನು ಕೊಡ್ತಾನೆ. ಯಾಕೆ? ಅದನ್ನು ಉಪಭೋಗಿಸಿಬಿಡು ಬೇಗ, ಅದಾದ ಮೇಲೆ ನಿನಗೆ ಶಾಶ್ವತವಾದ ಮೋಕ್ಷವನ್ನು ಕರುಣಿಸ್ತೇನೆ ಎನ್ನುವ ಕಾರಣಕ್ಕೋಸ್ಕರ ಅಗಸ್ತ್ಯರ ಮುಖಾಂತರವಾಗಿ, ಅಂದರೆ ಬ್ರಹ್ಮದೇವರ ಕಾರುಣ್ಯ ನೋಡಿ ಹೇಗಿದೆ, ಅಗಸ್ತ್ಯರ ಮುಖಾಂತರವಾಗಿ ಶ್ವೇತರಾಜನಿಗೆ ಮತ್ತು ಮಾಲೆ ಹಾಕಿಸುವ ಒಂದು ಪ್ರೇರಣೆಯನ್ನು ಮಾಡತಕ್ಕಂಥವರಾದರು ಅನ್ನೋ ಮಾತುಗಳನ್ನು ಕುಂಭಜಾನ್ ಮಾಲಭಾರಿ ಅನ್ನುವ ಇಷ್ಟು ವಾಕ್ಯದಿಂದ ರಾಘವೇಂದ್ರ ಸ್ವಾಮಿಗಳವರು ಸಂಗ್ರಹ ಮಾಡತಕ್ಕಂಥವರಾಗಿದ್ದಾರೆ ಅಂತನ್ನುವಲ್ಲಿಗೆ ಈ ಸಂಚಿಕೆಯನ್ನು ರಾಘವೇಂದ್ರ ಸ್ವಾಮಿಗಳವರ ಅಂತರ್ಯಾಮಿಯಾದ ವಾದಿರಾಜರ ಹೃದ್ಗುಹಾವಾಸಿ ಲಕ್ಷ್ಮೀ ಹಯಗ್ರೀವನಿಗೆ ಸಮರ್ಪಣೆ ಮಾಡ್ತೇನೆ. ಕೃಷ್ಣಾರ್ಪಣಮಸ್ತು.